ಬಂಧುಗಳೇ, ಇವತ್ತು ನಾವೆಲ್ಲ ಧರ್ಮಸ್ಥಳದಲ್ಲಿ ಕಳೆದ 2012ನೇ ತಾರೀಕು ಅಕ್ಟೋಬರ್ 9ನೇ ತಾರೀಕು ನಮ್ಮ ನಿಮ್ಮೆಲ್ಲರ ಮನೆಯ ಮಗಳು ಸೌಜನ್ಯ ಎಂಬ ಮುಗ್ಧ ಬಾಲಕಿಯನ್ನ ಆ ಧರ್ಮಸ್ಥಳದಲ್ಲೇ ಇರುವಂತಹ ಕಾಮಾಂಧರು ಆ ಮಗುವನ್ನ ಅಪಹರಣ ಮಾಡ್ಕೊಂಡು ಹೋಗಿ ಭೀಕರವಾಗಿ ಅತ್ಯಾಚಾರ ಮಾಡಿ ನಂತರ ಕೊಲೆ ಮಾಡಿ ಬಿಸಾಕಿದ್ದ ಘಟನೆ ಆಗಿ ಇವತ್ತು 13 ವರ್ಷಗಳಾಗಿದೆ. 13 ವರ್ಷಗಳಾದ್ರೂ ಕೂಡ ಸೌಜನ್ಯಳಿಗೆ ನ್ಯಾಯ ಸಿಕ್ಕೇ ಇಲ್ಲ. ಸೌಜನ್ಯಳನ್ನ ಯಾರು ಬರ್ಬರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು ಅನ್ನೋದು ಅಲ್ಲಿರುವಂತಹ ಜನರಿಗೂ ಕೂಡ ಗೊತ್ತಿದೆ. ಇಡೀ ಕರ್ನಾಟಕವಲ್ಲ, ದೇಶ ವಿದೇಶಗಳ ಜನರಿಗೂ ಕೂಡ ಗೊತ್ತಿದೆ. ಇವತ್ತಿನ ಸಾಮಾಜಿಕ ಜಾಲತಾಣಗಳಲ್ಲಿ ಆ ಹೆಣ್ಣು ಮಗುನ ಬಗ್ಗೆ ಅಸಂಖ್ಯಾತ ವಿಡಿಯೋಗಳಿವೆ, ಹಲವಾರು ಮಂದಿ ಮಾತನಾಡಿದ್ದಾರೆ. ಎಲ್ಲರ ಮನಸ್ಸಲ್ಲೂ ಕೂಡ ಸೌಜನ್ಯಳಿಗೆ ಅವಳದು ನಿಜವಾಗ್ಲೂ ಕೂಡ ಅವಳ ಮೇಲೆ ಹಲವಾರು ಜನ ಅತ್ಯಾಚಾರವನ್ನ ಮಾಡಿ ಕೊಲೆ ಮಾಡಿದ್ದಾರೆ. ಆದ್ರೆ ಆ ಬಲವಾದ ಸಾಕ್ಷ್ಯಗಳನ್ನ ಎಲ್ಲಾನು ನಾಶ ಮಾಡಿರೋದ್ರಿಂದ ಆ ಹೆಣ್ಮಗುಗೆ ಇವತ್ತು ಕೂಡ ನ್ಯಾಯ ಸಿಕ್ಕಿಲ್ಲ ಅಂತ ಎಲ್ಲರೂ ಕೂಡ ಗೊತ್ತಿದೆ. ನಮ್ಮ ಸರ್ಕಾರ ಸುಮಾರು 5 ಜನ ಮುಖ್ಯಮಂತ್ರಿಗಳಾಗಿದ್ದಾರೆ 2012ರಿಂದ ಈಚೆಗೆ. ಯಾರು ಕೂಡ ಸೌಜನ್ಯಳಿಗೆ ನ್ಯಾಯ ಕೊಡ್ಸಕ್ಕಾಗಿಲ್ದೆ ಹೋದುದು ಈ ನಮ್ಮ ಏನೊಂದು ವ್ಯವಸ್ಥೆ ಇದೆ ಅದರ ದುರಂತ ಅಂತ ನಾವೆಲ್ಲರೂ ಕೂಡ ಭಾವಿಸ್ಬೇಕಾಗಿದೆ. ಎಂತೆಂತಹ ಕೊಲೆ ಅತ್ಯಾಚಾರ ಪ್ರಕರಣಗಳನ್ನ ಭೇದಿಸಿರುವಂತಹ ನಮ್ಮ ಪೊಲೀಸ್ ಇಲಾಖೆಗೆ ಈ ಒಂದು ಪ್ರಕರಣ ಏನು ದೊಡ್ಡದಾಗಿರ್ಲಿಲ್ಲ. ಆದ್ರೆ ಈ ಪ್ರಕರಣದ ಹಿಂದೆ ಇರುವಂತವರು ದೊಡ್ಡ ಪ್ರಭಾವಿಗಳು. ಹಾಗಾಗಿ ಅವರು ಕೇಂದ್ರ ಸರ್ಕಾರದಲ್ಲೂ ಕೂಡ ಅವರಿಗೆ, ರಾಜ್ಯ ಸರ್ಕಾರದಲ್ಲೂ ಕೂಡ ಅವರಿಗೆ ಅವರ ಪರವಾಗಿರುವಂತಹ ರಾಜಕಾರಣಿಗಳೆಲ್ಲ ಇದ್ದಾರೆ. ಹಾಗಾಗಿ ಸೌಜನ್ಯಳಿಗೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಇವತ್ತು ಧರ್ಮಸ್ಥಳದಲ್ಲಿ ಏನೇನು ಅಸಹಜ ಸಾವುಗಳಾಗಿವೆ ಅವೆಲ್ಲಕ್ಕೂ ಒಂದು SIT ಅನ್ನೋ ಒಂದನ್ನ ರಚನೆ ಮಾಡಿದ್ದಾರೆ. ಆ SITಯ ಇಂದನೂ ಕೂಡ ಇದುವರೆಗೆ ಯಾವುದೇ ಆ ತರದ್ದು ಅವರಿಗೆ ಶಿಕ್ಷೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಬರ್ತಾ ಇಲ್ಲ. ಯಾಕಂತ ಅಂದ್ರೆ ಅವ್ರು ಯಾರೋ ಇತ್ತೀಚೆಗೆ ಬಂದಂತಹ ಒಂದಷ್ಟು ಸಾಕ್ಷಿಗಳು ಕೂಡ ಅವರು ಯಾರ ಒತ್ತಡಕ್ಕೋ ಪ್ರಭಾವಕ್ಕೋ ಮಣಿದು ಅವರು ಹಿಂದೆ ಸರಿದಿರೋದ್ರಿಂದ ಅದನ್ನೇ ನಿಜ ಅನ್ನೋವಂತ ಒಂದು ನರೇಟಿವ್ನ ಕಟ್ತಾ ಇದ್ದಾರೆ. ಅದು ನಿಜವಲ್ಲ. ಅದು ಯಾರೋ ಒಂದಿಬ್ಬರು ಬಂದ ತಕ್ಷಣ ಕಳೆದ 13 ವರ್ಷಗಳಿಂದ ನಿರಂತರವಾಗಿ ಸೌಜನ್ಯಳಿಗೆ ನ್ಯಾಯ ಕೊಡಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದನ್ನ ಹತ್ತಿಕ್ಕುವಂತಹ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಬರೀ ಧರ್ಮಸ್ಥಳದಲ್ಲಿ ಸೌಜನ್ಯಳೇ ಅಷ್ಟೇ ಕೊಲೆಯಾಗಿದ್ದಲ್ಲ, ಅಲ್ಲಿ ವೇದವಲ್ಲಿ ಅವರು ಕೊಲೆಯಾಗಿದ್ದಾರೆ, ಪದ್ಮಲತಾ ಅವರು ಕೊಲೆಯಾಗಿದ್ದಾರೆ, ಆನೆ ಮಾವುತ ನಾರಾಯಣ ಅಂತ ಮತ್ತೆ ಅವರ ತಂಗಿ ಯಮುನಾ ಅಂತ ಕೊಲೆ ಆಗಿದ್ದಾರೆ. ಆಯ್ತು, ಈ ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಕೊಲೆಗಳಾಯ್ತವಲ್ಲ, ಯಾವ ಕೊಲೆಗಳಿಗೂ ಯಾಕೆ ಇದುವರೆಗೆ ಅವ್ರನ್ನ ಯಾರು ಕೊಂದವರು ಅಂತ ಗೊತ್ತಾಗಿಲ್ಲ. ಇದರಿಂದ ಇರುವಂತಹ ಯಾರು ಪ್ರಭಾವಿಗಳು ಅವರು ಈ ಕೇಸುಗಳನ್ನೆಲ್ಲ ಮುಚ್ಚಾಕ್ತಾ ಬಂದಿದ್ದಾರೆ. ನಿರಂತರವಾಗಿ ಮುಚ್ಚಾಕ್ತಾ ಬಂದಿರೋದಕ್ಕೆ ಇವ್ರು ಯಾರಿಗೂ ಕೂಡ ಇವತ್ತಿಗೂ ಕೂಡ ನ್ಯಾಯ ಸಿಕ್ಕಿಲ್ಲ. ನಾವು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು SIT ರಚನೆಯನ್ನೇನೋ ಮಾಡಿದ್ದಾರೆ, ಆದ್ರೆ ಆ SIT ತನಿಖೆಯನ್ನ ಅಲ್ಲೂ ಕೂಡ ಒಂದಷ್ಟು ಲೋಪಗಳಾಗಿದೆ. ಅಲ್ಲಿ ಯಾರೋ ಕೆಲವರು SIT ಇರುವಂತಹ ಕೆಲವರು ಆ ಪ್ರಭಾವಿಗಳ ಎಂಜಲು ಕಾಸಿಗೆ ಕೈಯೊಡ್ಡಿ ಅವರು ಈ ಕೇಸಿನಲ್ಲಿ ಸಾಕ್ಷಿ ಹೇಳಕ್ಕೆ ಬರುವಂತವ್ರನ್ನು ಕೂಡ ಎದುರಿಸಿ ವಾಪಸ್ ಕಳಿಸಿರುವಂತ ಪ್ರಕರಣಗಳು ಎಲ್ಲರೂ ಕೂಡ ಗೊತ್ತಿದೆ. ನಮ್ಮ ಜಾಗೃತ ಕರ್ನಾಟಕದ ಉದ್ದೇಶ ಏನಪ್ಪಾ ಅಂತ ಅಂದ್ರೆ SIT ತನಿಖೆ ಸರಿಯಾಗಿ ನಡಿಬೇಕು. ಯಾಕಂತಂದ್ರೆ ಧರ್ಮಸ್ಥಳದಲ್ಲಿ ಒಂದಲ್ಲ ನೂರಾರು ಅಸಹಜ ಸಾವುಗಳಾಗಿವೆ. ಆ ಬಂಗ್ಲೆ ಗುಡ್ಡದಲ್ಲಿ ರಾಶಿ ರಾಶಿ ಹೆಣಗಳು ಎದ್ದು ಮಾತಾಡ್ತಾ ಇದ್ದಾವೆ. ಇನ್ಯಾವ ಸಾಕ್ಷಿನ ನೀವು ಕೇಳ್ತಿದ್ದೀರಿ? ಇನ್ಯಾವ ಸಾಕ್ಷಿಯನ್ನ ನೀವು ಕೇಳ್ತಾ ಇದ್ದೀರಿ? ಸರ್ಕಾರಕ್ಕೂ ನಿಜಕ್ಕೂ ಕೂಡ ಸೌಜನ್ಯಳಂತಹ ಪದ್ಮಲತಾ ಇರ್ಬೋದು, ವೇದವಲ್ಲಿ ಇರ್ಬೋದು, ಯಮುನಾ ಇರ್ಬೋದು, ಇವರೆಲ್ಲರೂ ಹೆಣ್ಮಕ್ಳೇ. ಅದ್ರಲ್ಲೂ ಹಿಂದೂ ಹೆಣ್ಮಕ್ಳೇ. ಹಿಂದೂ ಹಿಂದೂ ಅಂತಿರಲ್ಲಪ್ಪ, ಎಲ್ಲಪ್ಪ ಇದೀರಿ ನೀವೆಲ್ಲ? ಅವತ್ತಿದ್ದವರು ಆರ್ ಅಶೋಕ್ ಅವರು ಗೃಹ ಮಂತ್ರಿ ಆಗಿದ್ರು. ಸೌಜನ್ಯಳಂತಹ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡ್ಸಕ್ಕೋಸ್ಕರ ಗೃಹ ಮಂತ್ರಿ ಆಗಿದ್ದಂಥವ್ರು ಎಲ್ಲಿ ನ್ಯಾಯ ಕೊಡ್ಸಿದ್ರು? ಅದಾದ ನಂತರನೂ ಕೂಡ 5 ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಕುಮಾರಸ್ವಾಮಿ ಅವರು ಬಂದಿದ್ದಾರೆ, ಸಿದ್ದರಾಮಯ್ಯ ಅವ್ರು ಬಂದಿದ್ದಾರೆ, ಯಡಿಯೂರಪ್ಪ ಅವರು ಆಗಿದ್ದಾರೆ.
ಯಡಿಯೂರಪ್ಪ ಅವರಾಗಿದ್ದಾರೆ, ಬಸವರಾಜ ಬೊಮ್ಮಾಯಿ ಅವರಾಗಿದ್ದಾರೆ, ಯಾರಿಗೂ ಕೂಡ ನ್ಯಾಯ ಕೊಡಿಸ್ಬೇಕು ಅನ್ನಿಸ್ತಾ ಇಲ್ವಾ? ಈಗ ಮತ್ತೆ ಸಿದ್ದರಾಮಯ್ಯ ಅವರಿದ್ದಾರೆ. ಎಂತಹ ಪ್ರಭಾವಿಗಳೇ ಇದ್ರು ಮಣಿಬಾರ್ದು.
ಎಲ್ಲಿ ಬಿಡೋದನ ಇಲ್ಲಿಂದ
SITಗೆ ಸಂಪೂರ್ಣವಾದ ಸ್ವಾತಂತ್ರ್ಯವನ್ನ ಕೊಟ್ಟು ಅವ್ರು ಯಾರು ನಿಜವಾಗ್ಲೂ ಈ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಅತ್ಯಾಚಾರ ಕೊಲೆಗಳ ಹಿಂದೆ ಕಾಮಾಂಧರಿದ್ದಾರೆ, ಅವರನ್ನ ಬಂಧಿಸ್ಬೇಕು ಅಂತ ಒಂದು ಮುಕ್ತವಾದ ಒಂದು ಸ್ವಾತಂತ್ರ್ಯವನ್ನ ಸಿದ್ದರಾಮಯ್ಯ ಅವರು ಕೊಡಬೇಕು. ಹೋಮ್ ಮಿನಿಸ್ಟ್ರು ಪರಮೇಶ್ವರ್ ಅವರು ಈ SIT ತನಿಖೆ ಮಾಡಿರುವಂತದ್ದೇ ಧರ್ಮಸ್ಥಳದ ಮೇಲಿರುವಂತಹ ಕಳಂಕವನ್ನ ಹೋಗ್ಲಾಡ್ಸಕ್ಕೆ ಅಂತಾರೆ. ಯಾರೋ ಒಂದಿಬ್ರು, ಅವನ್ ಯಾರೋ ಚಿನ್ನಯ್ಯ ಅಂತ, ಯಾರೋ ಸುಜಾತ ಭಟ್ ಅಂತ, ಇವರೆಲ್ಲ ಉಲ್ಟಾ ಹೊಡೆದ್ ಮಾತ್ರಕ್ಕೆ ಅಲ್ಲಿರುವಂತಹ ಈ ಕೊಲೆಗಳನ್ನೆಲ್ಲ ಮಾಡಿದವ್ರು ಯಾರು? ಹಾಗಾದ್ರೆ ಸೌಜನ್ಯ ಕೊಲೆಯಲ್ಲಿ ಅವನ್ ಯಾರೋ ಸಂತೋಷ್ ರಾವ್ ಅಂತ ಆತನ ಪಾಪ ಅವನು ಕೂಡ ಇದರಲ್ಲಿ ಅಮಾಯಕ, ಅವನನ್ನ ಫಿಕ್ಸ್ ಮಾಡಿದ್ದಾರೆ. ಅವತ್ತಿನ ದಿನ ಅತ್ಯಾಚಾರವಾದ ಸಂದರ್ಭದಲ್ಲಿ ಸೌಜನ್ಯಳಿಗೆ ಅವಳ ಮೇಲೆ ಅತ್ಯಾಚಾರ ಮಾಡಿರುವಂತಹ ಸಂದರ್ಭದಲ್ಲಿ 72 ಗಂಟೆಗಳಲ್ಲಿ ಎಲ್ಲವ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡ್ಬೋದಾಗಿತ್ತು. ಆದ್ರೆ ಯಾವ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿಲ್ಲ. CCTV ಇರ್ಬೋದು, DNA ಇರ್ಬೋದು, ಯಾವ ಸಾಕ್ಷ್ಯಗಳನ್ನು ಕೂಡ ಇವರು ಸರಿಯಾಗಿ ಮಾಡ್ಲಿಲ್ಲ. ಸಂತೋಷ್ ರಾವ್ ನಿಜವಾಗ್ಲೂ ಅಪರಾಧಿ ಅನ್ನೋದಾದ್ರೆ ಅವನ್ ಯಾಕಪ್ಪ ಅವನನ್ನ ರಕ್ಷಣೆ ಮಾಡೋದಿಕ್ಕೆ ಇವನ್ನೆಲ್ಲವನ್ನು ಸಾಕ್ಷ್ಯಗಳನ್ನ ಇಷ್ಟೊಂದರ ನಾಶ ಮಾಡ್ತಿದ್ರು? ಸಂತೋಷ್ ರಾವ್ನ ಈ ಕೇಸಲ್ಲಿ ಫಿಟ್ ಮಾಡಿರುವಂತದ್ದು. ನಿಜವಾದ ಕಾಮಾಂಧರು ಇನ್ನೂ ಓಡಾಡ್ತಾ ಇದಾರೆ, ಈ ಸಮಾಜದಲ್ಲಿ ರಾಜಾರೋಷವಾಗಿ ಓಡಾಡ್ತಾ ಇದಾರೆ. ನಮ್ಮ ಮನೆಯ ಹೆಣ್ಮಗಳು ಸೌಜನ್ಯ, ನಮ್ಮ ಮನೆಯ ಅಕ್ಕ ತಂಗಿ ಪದ್ಮಲತಾ, ಯಮುನಾ, ಇವರೆಲ್ಲರಿಗೂ ಕೂಡ ನ್ಯಾಯ ಸಿಗ್ಬೇಕು. ಸರ್ಕಾರ ಆ ನಿಟ್ಟಿನಲ್ಲೇ ಒಂದು SITಗೆ ಏನಿದೆ ಒಂದು ಮುಕ್ತವಾದ ಸ್ವಾತಂತ್ರ್ಯ ಕೊಟ್ಬಿಟ್ಟು ಈ ಕೊಲೆಗಳಿಗೆಲ್ಲ, ಅಮಾಯಕ ಕೊಲೆಗಳು, ಅಮಾಯಕರು ಮುಗ್ಧರು, ಈ ಇನ್ನೂ ಭವಿಷ್ಯದಲ್ಲಿ ಏನೇನೋ ಮಾಡ್ಬೇಕು, ಈ ಒಂದು ಜೀವನವನ್ನ ಅನುಭವಿಸ್ಬೇಕು ಅಂತ ಬಂದವ್ರನ್ನೆಲ್ಲ ಈ ಕಾಮಾಂಧ ದುರುಳರು ಕೊಂದಾಕಿದ್ದಾರೆ. ಆ ಕಾಮಾಂದ್ರ ಹಿಂದೆ ಇರುವಂತಹ ಪ್ರಭಾವಿಗಳ್ಯಾರು, ಧರ್ಮದ ಹೆಸರಲ್ಲಿ ಯಾವ್ಯಾವ ರೀತಿ ಇವರೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ SIT ತನಿಖೆ ಆಗ್ಬೇಕು.
ಇಲ್ಲಿಂದ ಬೇಕರಿ ಪಾಯಿಂಟ್ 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 ತರ ನಮ್ಗೆಲ್ಲ ಗೋಡವರೆಗೆ.
ಈ ಕಾಮಾಂಧ್ರು ಮತ್ತೆ ಅವ್ರಿಂದವ್ರಿಗೆ ಶಿಕ್ಷೆ ಆದಾಗಷ್ಟೇ ಈ ಎಲ್ಲ ಕೊಲೆಯಾದಂತಹ ಹೆಣ್ಣು ಮಕ್ಕಳ ನ್ಯಾಯ ಸಿಗುವುದು. ಜಾಗೃತ ಕರ್ನಾಟಕ ಆ ನ್ಯಾಯವನ್ನ.